ಸ್ನೇಹಿತರೆ ನಮಸ್ಕಾರ, ನಾನು DK Ramesh, ನಿಮ್ಮ ಮನೆ ಮಗ ಮಾತಾಡ್ತಾ ಇರೋದು. ಒಂದು ದುಃಖದ ವಿಷಯನ ಹೇಳ್ತಾ ಇದ್ದೀನಿ. ತುಂಬ ಬೇಜಾರಾಗುತ್ತೆ. ಚಿತ್ರದುರ್ಗದಲ್ಲಿ ಬಸ್ಗೆ ಬೆಂಕಿ ಬಿದ್ದು ಜೀವಂತ ದಹನ ಆಗಿಬಿಟ್ಟಿದ್ದಾರೆ. ಸೊ ಈ ವಿಷಯನ ಕೇಳಿದ್ರೆ ತುಂಬ ನೋವಾಗುತ್ತೆ. ಯಾಕೆ ಇವತ್ತು ಯಾವ್ದಾರ ಒಂದು ಬಸ್ಗೆ ಏನಾದ್ರು ಪ್ರಾಬ್ಲಮ್ ಆದರೆ ಅದಕ್ಕೆ ಸೇಫ್ಟಿ ವೈಸ್ ಅನ್ನೋದು ಇಲ್ಲ. ಓಕೆ, ಮುಂಚೆ ಎಲ್ಲ ಏನಾಗ್ತಿತ್ತು, ಎರಡೇ ಡೋರ್ ಇರ್ತಿತ್ತು. ಏನಾದ್ರು ಪ್ರಾಬ್ಲಮ್ಸ್ ಆದರೆ ಸೊ ಒಂದು ಡೋರಿಂದ ಇನ್ನೊಂದು ಡೋರ್ಗೆ ಸೊ ಬರ್ಬೋದಾಯಿತು. ಸೊ ಈಗ ಏನು ಮಾಡಿದ್ದಾರೆ, ಬರೀ ಒಂದೇ ಡೋರನ್ನು ಮಾಡಿದ್ದಾರೆ. ಏನೇ ಪ್ರಾಬ್ಲಮ್ ಆದ್ರೂ ಸುಧಾ ಓಕೆನಾ, ಸಡನ್ನಾಗಿ ಈಚೆ ಬರೋದಕ್ಕಾಗಲ್ಲ. ಒಬ್ಬರು ಬರ್ಬೋದು, ಇಲ್ಲ ಇಬ್ಬರು ಬರ್ಬೋದು. 50 ಜನ 60 ಜನ ತುಂಬಿರೋ ಬಸ್ಸಲ್ಲಿ ಹೇಗೆ ಎಲ್ಲರೂ ಸುಧಾ ಈಚೆಗೆ ಬರೋದಕ್ಕೆ ಸಾಧ್ಯ ಆಗುತ್ತೆ? ಸೊ ನಮ್ಮ ಇಂಡಿಯಾದಲ್ಲಿ ಮತ್ತು ಕರ್ನಾಟಕದಲ್ಲಿ ಭ್ರಷ್ಟಾಚಾರ ಅನ್ನೋದು ತುಂಬಿ ತುಳುಕ್ತಾ ಇದೆ. ನಿಜವಾಗ್ಲೂ ಈಕೆ ಕಡಿವಾಣ ಹಾಕೋದಿಲ್ಲ. ಓಕೆ, ಒಂದು ರಿಪೋರ್ಟ್ ಏನು ಹೇಳ್ತಿದೆ, 65% ಭ್ರಷ್ಟಾಚಾರದ ತುಂಬ್ಕೊಂಡ್ಬಿಟ್ಟಿದ್ದಾರೆ. ಅಂದರೆ ಇಲ್ಲಿ ಒಂದು ಗೌರ್ಮೆಂಟ್ ಸರ್ವೆಂಟ್ ಅಂದರೆ ಒಂದು ಓಕೆ, ಅದರಲ್ಲಿ ಬೆರಳೆಣಿಕೆಯಷ್ಟು ಜನ ಮಾತ್ರ ಪ್ರಾಮಾಣಿಕವಾಗಿ ಸೊ ಕೆಲಸ ಮಾಡ್ತಾರೆ. ಓಕೆ, ಮಿಕ್ದವರೆಲ್ಲ ಬರೀ ಈ ದುಡ್ಡು ಮಾಡೋದಕ್ಕೆ, ಲಂಚ ಮಾಡೋದಕ್ಕೆ ಸೊ ಸೇರ್ಕೊಂಡಿದ್ದಾರೆ ಅನಿಸುತ್ತೆ ಉದ್ಯೋಗಕ್ಕೆ. ಅದರಲ್ಲಿ ಸುಧಾ RTO ಅಧಿಕಾರಿಗಳು ಓಕೆ ಇದನ್ನೆಲ್ಲ ಸೊ ನೀಟಾಗಿ ಸೊ ಚೆಕ್ ಮಾಡಬೇಕು. ಓಕೆ, ಇವತ್ತು ಪ್ರತಿಯೊಂದಕ್ಕೂ ಎಲ್ಲ ಕಡೆ ಸೊ ಹಿಡಿತಾರೆ. ಓಕೆನಾ, ಸೊ ಒಂದು ಸೇಫ್ಟಿ ವೈಸ್ ಹೋಗೋದಿಲ್ಲ. ದುಡ್ಡು ಕೊಟ್ಟರೆ ನಿಮ್ಗೆ ಏನು ಬೇಕಾದ್ರೂ ಸೊ ಮಾಡಿಕೊಡ್ತಾರೆ. ಹಾಗಾಗಿ ಇವತ್ತು ಅವರ ನಿರ್ಲಕ್ಷ್ಯದಿಂದ ಓಕೆ ಇವತ್ತು ಆ ಬಸ್ಗೆ ಬೆಂಕಿ ಬಿದ್ದು ಸೊ ಜೀವಂತವಾಗಿ ಸುಟ್ಟೋಗಿದ್ದಾರೆ. ಓಕೆ, ಒಂದು ಬಸ್ಗೆ ಮೊನ್ನೆ ದಿನ ನಾನು ಮೈಸೂರಿಗೆ ಹೋಗಿದ್ದೆ, ಮಂಡ್ಯದಲ್ಲಿ ಬಸ್ ಹತ್ತಕ್ಕೆ ಹೋಗ್ತೀನಿ ಅಂದರೆ ಒಂದೇ ಡೋರ್ ಇರೋದು, ಫುಲ್ಲು ರಶ್ಶು. ಅದೇನಾದ್ರು ಪ್ರಾಬ್ಲಮ್ ಆಯಿತು ಅಂದರೆ ಜನ ಹೇಗೆ ಬರ್ತಾರೆ? ಅಷ್ಟು ಒಂದೇ ಸಲ ಸಾಯ್ತಾರಲ್ಲ. ಮುಂಚೆ ಎಲ್ಲ ಎರಡೇ ಡೋರ್ ಇತ್ತು, ಹಿಂದೆ ಒಂದು ಡೋರು ಮುಂದೆ ಒಂದು ಡೋರು. ಆ ಥರ ಏನೋ ಪ್ರಾಬ್ಲಮ್ ಆದಾಗ ಎಕ್ಸಿಟ್ ಆಗ್ಬೋದಾಯಿತು. ಓಕೆ, ಆ ಥರ ಒಂದು ಎಕ್ಸಿಟ್ ಸಿಸ್ಟಮನ್ನು ಮಾಡಬೇಕು. ಓಕೆ, ಈ RTO ಅಧಿಕಾರಿಗಳಿಗೆ ನಿಜವಾಗ್ಲೂ ಓಕೆ ಈ ತಪ್ಪಿತಸ್ಥರು ಯಾರು ಮಾಡಿದ್ದಾರೆ ಅವ್ರಿಗೆ ಕಠಿಣವಾದ ಶಿಕ್ಷೆಯನ್ನು ಕೊಡಬೇಕು, ಅವತ್ತು ಶಿಕ್ಷೆಯನ್ನು ಕೊಡಬೇಕು. ಓಕೆ, ಆಮೇಲೆ ಲಂಚ ಯಾರು ತೆಗೆದುಕೊಂಡು ಮಾಡ್ತಾ ಇರ್ತಾರೆ, ಓಕೆನಾ, ಈ ಲೋಕಾಯುಕ್ತ ದಾಳಿಗಳು ಸೊ ಓಕೆನಾ ಅತಿ ಹೆಚ್ಚಾಗಿ ಆಗಬೇಕು. ಯಾಕೆಂದರೆ ಈ ಭ್ರಷ್ಟಾಚಾರ ಅನ್ನೋದು ಸೊ ಎಲ್ಲ ಕಡೆ ತುಂಬ್ಕೊಬಿಟ್ಟಿದೆ. ಹಾಗಾಗಿ ಈ ಲೋಕಾಯುಕ್ತ ಅನ್ನೋದು ಸೊ ಎಲ್ಲ ಮನೇಲೂ ಸೊ ದಾಳಿ ಮಾಡಬೇಕು. ಸೊ ಭ್ರಷ್ಟಾಚಾರ ಯಾವಾಗ 0%ಗೆ ಬರುತ್ತೆ, ದೇಶನೂ ಉದ್ಧಾರ ಆಗುತ್ತೆ. ಓಕೆನಾ, ಇವತ್ತು ರೋಡ್ಗಳು ಯಾವ ಥರ ಆಗಿದೆ ಅಂದರೆ ತುಂಬ ಕಡೆ ರೋಡ್ಗಳು ತೆಗ್ದಿದ್ದಾರೆ, ಸೊ ರೆಡಿ ಮಾಡಿಲ್ಲ. 3 ವರ್ಷ, 4 ವರ್ಷ, 5 ವರ್ಷ, ಓಕೆ 6 ವರ್ಷ ಆದರೂ ಸಹ ಇನ್ನೂ ರೋಡ್ಗಳು ರೆಡಿ ಆಗಿಲ್ಲ. ನಮ್ಮ ಮಾಗಡಿಯಿಂದ ಸುಂಕದಕಟ್ಟೆಯಿಂದ, ಬೆಂಗಳೂರಿಂದ, ಓಕೆ, ಹುಲಿಯೂರು ದುರ್ಗಕ್ಕೆ ರೋಡ್ ರೆಡಿ ಮಾಡ್ತಾ ಇದ್ದಾರೆ. ಅದು ಸ್ಟಾರ್ಟ್ ಮಾಡಿ ಆಲೇ 6-7 ವರ್ಷ ಆಯಿತು, ಇನ್ನೂ ಕಂಪ್ಲೀಟ್ ಆಗಿಲ್ಲ. ಓಕೆ, ನೆಲಮಂಗಲದಲ್ಲಿ ಅದು ರೋಡ್ ಕಿತ್ತಾಕಿದ್ದಾರೆ. ಓಕೆ, ಅದು ಇನ್ನೂ ಸೊ ಕಂಪ್ಲೀಟ್ ಆಗಿಲ್ಲ. ಈ ಥರ ಎಷ್ಟೊಂದು ಹೈವೇಗಳಲ್ಲಿ ಸೊ ರೋಡನ್ನು ಕಿತ್ತಾಕಿದ್ದಾರೆ. ವರ್ಷಾನುಗಟ್ಟಲೆ ರೋಡನ್ನು ಸೊ ರೆಡಿ ಮಾಡೋದಿಲ್ಲ. ಓಕೆ, ಸೊ ಇದಕ್ಕೆ ಟೈಮ್ ಅಂತ ಕೊಡಬೇಕು, ಇಷ್ಟು ಟೈಮಲ್ಲಿ ಇದು ಮುಗಿಸ್ಕೊಡ್ತೀವಿ ಅಂತ ಹೇಳಬೇಕು. ಓಕೆ, ಟೈಮ್ ಲೈನನ್ನು ತಗೋಬೇಕು. ಸೊ ಜನಗಳ ಜೀವನ ಜೊತೆ ಆಟ ಆಡಬೇಡಿ. ಯಾಕಂದರೆ ಎಲ್ಲದೂ ಸುತ್ತ ನಡೀತಾ ಇರೋದು ನಮ್ಮ ಸಾಮಾನ್ಯ ಜನರ ಟ್ಯಾಕ್ಸ್ ಪೇಯಿಂದನೇ ನೀವೆಲ್ಲರೂ ಸುತ್ತ ಕೆಲಸವನ್ನು ಮಾಡ್ತಾ ಇದ್ದೀರಾ. ಸೊ ರೋಡ್ ಕೆಲಸ ಅಂದಾಗ ಸೊ ಬೇಡ ಬೇಗ ಮಾಡಿ ಮುಗಿಸ್ಬೇಕಾಗುತ್ತೆ. ಸೊ ಅಂತ ಹೇಳ್ತಾ, ಓಕೆನಾ, ಈ ಭ್ರಷ್ಟಾಚಾರಗಳಿಗೆ, ಓಕೆನಾ, ಕಠಿಣವಾದ ಶಿಕ್ಷೆ ಆಗಬೇಕು. ಆವಾಗಲೇ ಮಾತ್ರ ಪ್ರತಿಯೊಂದು ಸುಧಾ ಸೇಫ್ಟಿ ವೈಸ್ ಅನ್ನೋದು ನಡೀತಾ ಹೋಗುತ್ತೆ. ಇಲ್ಲ ಅಂದರೆ ಏನಾಗುತ್ತೆ, ಇದೇ ಥರ ಸೊ ಮರುಕಳಿಸ್ತಾ ಹೋಗ್ತಾ ಇರುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. Thank you.